ಏ, ನನ್ನ ಹತ್ರ ಒಂದು ಸೂಪರ್ ಐಡಿಯಾ ಇದೆ. ಹೇಗಿದ್ದರೂ ಆಫೀಸ್ಗೆ ಹೋಗೋದು, ಸರ್ ಪಕ್ಕದ ಮನೆಯಲ್ಲಿ ಇದ್ದಾರಲ್ವಾ, ಗಾಡಿ ಪಂಚರ್ ಆಗಿದೆ ಅಂತ ಹೇಳಿ ಒಂದು ಲಿಫ್ಟ್ ಕೇಳಿದರೆ ಹೇಗೆ? ಅನನ್ಯಾಳ ಐಡಿಯಾ ಕೇಳಿದ ತಕ್ಷಣ ಸಂಜಯ್ ಕಣ್ಣು ಅರಳಿದ್ವು. ಆದರೆ ರಂಜನಿ ಪೂರ್ತಿಯಾಗಿ ಬೆಚ್ಚಿ ಬಿದ್ದಿದ್ದಾಳೆ. ಬೇಡ, ನಾವು ಕ್ಯಾಬ್ನ ಬುಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಶರಣ್ಯ ಮತ್ತು ಸಂಜಯ್ಗಾಗಿ ಕಾಯದೆ ರಂಜನಿ ಗೇಟ್ ತೆರೆದು ಹೊರಬಂದ್ಲು. ರಂಜನಿ ಹೋಗ್ಬೇಡ ಅಂತ ಹೇಳ್ತಾ ಅವಳ ಹಿಂದೆ ಅವರು ಕೂಡ ಬಂದರು. ಅದನ್ನು ಲೆಕ್ಕಿಸದೆ ಅವಳು ಮುಂದೆ ನಡೆದ್ಲು. ರಂಜನಿ ಆದರೆ ಗೇಟ್ ತೆರೆದು ರಂಜನಿ ಹೊರಬಂದ ಕೂಡಲೇ ಅವಳ ಮುಂದೆ ಒಂದು ಕಾರ್ ಬಂದು ನಿಂತ್ಕೊಂತು. ರಂಜನಿ ತಕ್ಷಣ ಒಮ್ಮೆ ಬೆಚ್ಚಿ ಬಿದ್ದರೂ ತಲೆ ಎತ್ತಿ ನೋಡಿದಾಗ ಕಾರ್ನಲ್ಲಿ ಕೂತಿರೋ ರುದ್ರನನ್ನ ಕಂಡ್ಳು. ರಂಜನಿಯ ಹಿಂದೆ ಬಂದ ಶರಣ್ಯ ಮತ್ತು ಸಂಜಯ್ ಅವನನ್ನು ಕಂಡ ಕೂಡಲೇ ರಂಜನಿಯನ್ನ ನೋಡದೆ ಲಾಟ್ರಿ ಹೊಡೆದವರಂತಲ್ಲಿಗೆ ಹೋದರು. ಹಲೋ ಸರ್, ನಮ್ಮನ್ನು ಗುರ್ತಿಸಿದ್ರಾ? ನಿಮ್ಮ ಆಫೀಸ್ನಲ್ಲೇ ನಾವು ಕೆಲಸ ಮಾಡೋದು ಸರ್, ಇಲ್ಲೇ ವಾಸ ಇದ್ದೀರಾ? ಮಾತಾಡಲು ಅವಕಾಶ ಕೊಡದೆ ಶರಣ್ಯ ಬಡಬಡಿಸ್ತಿದ್ದಾಳೆ. ಅವರ ಮಾತು ಮತ್ತು ವರ್ತನೆ ರುದ್ರನಿಗೆ ಕಿಂಚಿತ್ತೂ ಇಷ್ಟ ಆಗದ ಇದ್ದರೂ ಈಗ ಸುಮ್ಮನೆ ಇರೋದೇ ಒಳ್ಳೆಯದು ಅಂತ ಅವನಿಗೆ ತಿಳಿದಿತ್ತು. ಹಾಗಾಗಿ ಎಂದಿನ ಗಾಂಭೀರ್ಯವನ್ನು ಮುಖದಲ್ಲಿ ಧರಿಸಿ ಕೂತಿದ್ದ. ಸರ್, ನಮ್ಮ ಗಾಡಿ ಪಂಚರ್ ಆಗಿದೆ, ನಿಮ್ಗೆ ತೊಂದರೆ ಇಲ್ದಿದ್ರೆ ಇವತ್ತೊಂದು ದಿನಕ್ಕೆ ಲಿಫ್ಟ್ ಕೊಡ್ತೀರಾ ಪ್ಲೀಸ್ ಸರ್? ತಕ್ಷಣ ಸಂಜೆ ಹಾಗೆ ಕೇಳಿದಾಗ ರುದ್ರನ ಮನಸ್ಸಿನಲ್ಲಿ ಲಡ್ಡು ಓಡಿತು. ಆದರೆ ಅದನ್ನು ಮುಖದಲ್ಲಿ ತೋರಿಸ್ಕೊಳ್ಳಿಲ್ಲ. ಸ್ವಲ್ಪವೂ ಆಸಕ್ತಿ ಇಲ್ಲದವನಂತೆ ಗಂಭೀರವಾಗವನು ಹ್ಞೂ ಅಂದ. ಓರೆಗಣ್ಣಿನಿಂದ ರಂಜನಿಯನ್ನು ಒಮ್ಮೆ ನೋಡಲು ಅವನು ಮರೀಲಿಲ್ಲ. ರಂಜನಿ ಮಾತ್ರ ಅವನನ್ನು ಕೋಪದಿಂದ ನೋಡ್ತಾ ನಿಂತಿದ್ದಾಳೆ. ಅದನ್ನು ಕೇಳಿದ ಸಂಜಯ್ ಸಂತೋಷದಿಂದ ರಂಜನಿ ಹತ್ರ ಹೋದ. ಶರಣ್ಯಾಳಂತೂ ನಾನೇ ಮೊದಲು ಅನ್ನುವಂತೆ ಅವನ ಪಕ್ಕದ ಸೀಟಿನ ಬಾಗಿಲು ತೆರೆದ್ಲು. ಅದನ್ನು ಕಂಡ ರುದ್ರ ಅವಳನ್ನ ಕಠಿಣವಾಗಿ ನೋಡ್ದ. ಅವನ ಮುಖದ ಕೋಪ ಕಂಡು ಶರಣ್ಯ ಸುಳ್ಳು ನಗು ನಕ್ಕು ಹಿಂದಕ್ಕೆ ಸರದ್ಲು. ಅಲ್ದಿದ್ರು ನನಗಲ್ಲಿ ಕುಳಿತುಕೊಳ್ಳೋದಿಷ್ಟ ಇಲ್ಲ, ಸೆಕೆ ಇರತ್ತೆ. ಅವನನ್ನು ನೋಡಿ ತಾನು ಪೆಚ್ಚಾಗಿದ್ದನ್ನು ಮರೆಮಾಚಲು ಅವಳು ಸುಳ್ಳು ಹೇಳಿದ್ಲು. ರುದ್ರನ ಗಮನ ನೇರವಾಗಿ ರಂಜನಿಯತ್ತ ಹೋಯಿತು. ರಂಜನಿ, ಬೇಗ ಬಾ ಸರ್, ಲಿಫ್ಟ್ ಕೊಡ್ತೀನಿ ಎಂದಿದ್ದಾರೆ, ನಾವು ಇದೇ ಕಾರ್ನಲ್ಲಿ ಹೋಗೋಣ, ನಾನು ಕ್ಯಾಬ್ ಕರೆದು ಬಂದು ಬರ್ತೀನಿ, ನೀವು ಹೋಗಿ. ಕೋಪದಿಂದ ರುದ್ರನನ್ನು ನೋಡ್ತಾ ರಂಜನಿ ಸಂಜಯ್ಗೆ ಹೇಳಿದ್ಲು. ಅಷ್ಟರಲ್ಲಿ ಸಂಜಯ್ ರಂಜನಿ ಕೈ ಹಿಡ್ಕೊಂಡ. ಏಯ್ ಪ್ಲೀಸ್, ನಾನು ನಿನ್ನ ಕಾಲು ಹಿಡಿತೀನಿ, ಬಹಳ ಬಲವಂತ ಮಾಡಿದ್ದಕ್ಕೆ ಸರ್ ಲಿಫ್ಟ್ ಕೊಡೋದು ಒಪ್ಪಿದ್ದು, ಈಗ ನೀನು ಹತ್ತದೇ ಹೋದರೆ ಸರ್ಗೆ ಅವಮಾನ ಮಾಡಿದಂತಾಗೋದಿಲ್ವಾ? ಅವಳು ಸೀಟ್ ಹಿಡಿಲೇಬೇಕು ಅಂತ ಸಂಜಯ್ ರಂಜನಿಯ ಕೈ ಹಿಡಿದು ದೈನ್ಯವಾಗಿ ಹೇಳ್ದ. ಅದು ನಾನು. ರಂಜನಿ ಏನಾದರೂ ಹೇಳೋ ಮುಂಚೆ ಅವಳ ಕೈ ಹಿಡಿದು ಸಂಜೆ ಮುಂದೆ ಎಳೆದ. ದಯವಿಟ್ಟು ನನ್ನ ನಾಚಿಕೆಗೇಡು ಮಾಡಬೇಡ, ಇವತ್ತೊಂದು ದಿನ ಮಾತ್ರ, ಇನ್ಮೇಲೆ ನಾವು ಸರ್ಕಾರ ಹತ್ತಲ್ಲ. ರಂಜನಿ ಮುಖ ಮತ್ತು ಸಂಜೆ ಅವಳ ಕೈ ಹಿಡಿದು ಮಾತಾಡ್ತಿರೋದನ್ನು ನೋಡಿದಾಗ ರಂಜನಿ ಕಾರ್ ಹತ್ತಲಿಕ್ಕಿಲ್ಲ ಅನ್ನೋ ಭಯ ಅವನಲ್ಲಿ ಶುರುವಾಯಿತು.
ತಕ್ಷಣ ಅವನು ಕಾರಿನ ಹಾರ್ನ್ ಬಾರಿಸೋದಕ್ಕೆ ಶುರು ಮಾಡ್ದ. ಅದನ್ನು ಕೇಳಿ ಸಂಜಯ್ ಮತ್ತು ರಂಜನಿ ಒಮ್ಮೆ ಬೆಚ್ಚಿ ಬಿದ್ದರು. ರಂಜನಿ, ಸರ್ಗೆ ಸಮಯ ಆಯಿತು ಬೇಗ ಅಂತ ಹೇಳ್ದ ಸಂಜಯ್. ಅವಳ ಕೈ ಹಿಡಿದು ಎಳಕೊಂಡು ರುದ್ರನ ಕಾರ್ ಹತ್ರ ನಡೆದ. ಶರಣ್ಯ ಹಿಂದೆ ಕೂತಿರೋದನ್ನು ಕಂಡು ಸಂಜಯ್ ಬೇಗ ಹಿಂದೆ ಕೂತ. ಇಬ್ಬರು ರಂಜನಿ ಕೂತ್ಕೊಳ್ಳಲು ಜಾಗ ಮಾಡಿಕೊಟ್ರು. ರುದ್ರನನ್ನು ಒಮ್ಮೆ ನೋಡಿದ ನಂತರ ರಂಜನಿ ಹಿಂದೆ ಕೂತ್ಕೊಳ್ಳಲು ಹೋದಾಗ ರುದ್ರನ ಧ್ವನಿ ಏರ್ತು. ನಾನು ಯಾರದ್ದು ಡ್ರೈವರ್ ಅಲ್ಲ. ಅದನ್ನು ಕೇಳಿದ ರಂಜನಿ ಅಸ್ವಸ್ಥತೆಯಿಂದ ಶರಣ್ಯ ಮತ್ತು ಸಂಜಯನನ್ನು ನೋಡಿದ್ಲು. ಸಂಜಯ್ ಅವಳನ್ನು ನೋಡ್ತಾ ದೈನ್ಯವಾಗಿ ಪ್ಲೀಸ್ ಅಂತಿದ್ದಾನೆ. ಶರಣ್ಯಾಳಂತೂ ಇದೇನು ಜಂತು ಅನ್ನುವಂತೆ ರುದ್ರ ಮತ್ತು ರಂಜನಿಯನ್ನ ನೋಡ್ತಿದ್ದಾಳೆ. ಆಮೇಲೆ ಕೋ ಡ್ರೈವರ್ ಸೀಟಿನತ್ತ ನೋಡ್ತಿದ್ದಾಳೆ. ರಂಜನಿ ಎಲ್ಲರನ್ನ ಕಠಿಣವಾಗಿ ನೋಡಿದ ನಂತರ ಮನಸ್ಸಿಲ್ಲದ ಮನಸ್ಸಿನಿಂದ ಮುಂಭಾಗದ ಸೀಟ್ನಲ್ಲಿ ಕೂತ್ಲು. ರಂಜನಿ ತನ್ನ ಪಕ್ಕದ ಸೀಟಲ್ಲಿ ಕೂತ್ ಕೂಡಲೇ ರುದ್ರ ಒಮ್ಮೆ ನಕ್ತ. ಅದು ಯಾರೂ ಕಾಣದಂತೆ ತನ್ನ ಗಾಂಭೀರ್ಯದಿಂದ ಮುಚ್ಚಿಟ್ಟ. ನಂತರ ಏನೂ ತಿಳಿಯದವನಂತೆ ರಂಜನಿಯನ್ನು ತಾನು ನೋಡೋ ಅದಕ್ಕೆ ಕಾರಿನ ಮಿರರನ್ನು ತಿರುಗಿಸ್ಬಿಟ್ಟ. ಅವನ ಕಣ್ಣುಗಳು ಕನ್ನಡಿ ಮೂಲಕ ಕಾಣೋ ಅವಳ ಮುಖದ ಮೇಲೆ ಸಂಚರಿಸಿದ್ವು. ಸರ್ ಹೋಗೋಣ, ಹಿಂದೆ ಕೂತಿದ್ದ ಸಂಜಯ್ ಹೇಳಿದಾಗಲೇ ರುದ್ರ ರಂಜನಿಯಿಂದ ಕಣ್ಸರಿಸಿತ್ತು. ಗಂಭೀರವಾಗೊಮ್ಮೆ ಹ್ಞೂ ಅಂದಮೇಲೆ ಕಾರ್ ಸ್ಟಾರ್ಟ್ ಮಾಡ್ದ. ಡ್ರೈವಿಂಗ್ ಮಾಡುವಾಗಲೂ ರುದ್ರನ ಕಣ್ಣು ರಂಜನಿ ಮೇಲಿತ್ತು. ತನ್ನನ್ನು ಘಾಗೋರೆಗಣ್ಣಿಂದ ನೋಡ್ತಿರೋನನ್ನು ಅವಳು ಅಚ್ಚರಿಯಿಂದ ನೋಡ್ತಾ ನಿಂತಳು. ಅಲ್ಲಿ ಇದುವರೆಗೆ ಇಲ್ಲದ ಕಳ್ಳನೋಟ ಮತ್ತು ತುಟಿಗಳಲ್ಲಿ ಅಡಗಿರೋ ಕುಚೇಷ್ಟೆ ನಗು ಅವಳನ್ನು ಅಚ್ಚರಿಗೊಳಿಸ್ತು. ಇದುವರೆಗೆ ಕಾಣದ ತಾನು ಅರಿಯದ ರುದ್ರ ಅವಳು ಕೂಡ ಅವನ ಹೊಸ ಭಾವಗಳನ್ನು ನೋಡುತ್ತಾ ನಿಂತಳು. ಸರ್, ಮ್ಯಾರಿಡ್ ಆಗಿದ್ದೀರಾ? ನಿರೀಕ್ಷಿಸದ ಶರಣ್ಯಾಳ ಪ್ರಶ್ನೆ ಇಬ್ಬರ ಗಮನ ಸೆಳೀತು. ಏನೋ? ಪ್ರಶ್ನೆ ಸರಿಯಾಗಿ ಕೇಳದ ಕಾರಣ ರುದ್ರ ಅವಳನ್ನು ಮತ್ತೊಮ್ಮೆ ಕೇಳಿದ. ಅದು ಸ ಮದುವೆ ಆಗಿದೆಯಾ ಅಂತ. ಆ ಪ್ರಶ್ನೆ ರಂಜನಿನ ಒಮ್ಮೆಲೆ ಬೆಚ್ಚಿ ಬೀಳಿಸ್ತು. ಯಾಕಂದರೆ ಇಬ್ಬರು ಇಂಥ ಪ್ರಶ್ನೆಯನ್ನು ನಿರೀಕ್ಷಿಸಿರಲಿಲ್ಲ. ಅವ್ರಿಗೇನು ಉತ್ತರ ಕೊಡಬೇಕಂತ ತಿಳಿದೆ ಒಂದು ನಿಮಿಷ ರುದ್ರ ಸುಮ್ಮನಾದ. ಅವನ ಉತ್ತರ ತಿಳಿಯಲು ಒಂದು ನಿಮಿಷ ರಂಜನಿ ಕೂಡ ಕಿವಿ ಕೊಟ್ಲು. ಸರ್ ಏನು ಹೇಳಲಿಲ್ಲ? ಸ್ವಲ್ಪ ಹಿಂಜರಿಕೆಯಿಂದ ಕೇಳಿದ್ಲು. ನಾನು ಮ್ಯಾರಿಡ್. ರಂಜನಿಯನ್ನು ಒಮ್ಮೆ ಓರೆಗಣ್ಣಿನಿಂದ ನೋಡಿ ರುದ್ರ ಹೇಳ್ದ. ಅದು ಹೇಳುವಾಗ ಅವನ ಮಾತುಗಳಲ್ಲಿ ಒಂದು ವಿಧದ ದೃಢತೆ ಇತ್ತು. ಅದನ್ನು ಕೇಳಿದ ರಂಜನಿ ಕಣ್ಣುಗಳರಳಿದ್ವು, ತುಟಿಗಳ ನಗು ಮೂಡ್ತು. ಅದು ರುದ್ರನಿಗೆ ಕಾಣದಂತೆ ಅವಳು ಮುಖ ತಿರುಗಿಸ್ಕೋತ್ಲು. ಆದರೆ ಕನ್ನಡಿ ಮೂಲಕ ಅವಳಲ್ಲಾಗೋ ಬದಲಾವಣೆಗಳನ್ನ ಅವನು ಗಮನಿಸ್ತಿದ್ದ. ಅವನ ತುಟಿಗಳಲ್ಲೂ ಒಂದು ಸಣ್ಣ ನಗು ಮೂಡ್ತು. ಆದರೆ ಇಷ್ಟೊತ್ತು ತಾನು ಇದುವರೆಗೆ ಮೇವು ಹಾಕಿ ಸಾಕಿದ್ದ ತನ್ನ ಕೋಳಿ ಮರಿ ಇಗಳೆಲ್ಲ ಹಸ್ದಿವೆ ಅನ್ನೋ ಸಂಕಟದಲ್ಲಿ ಶರಣ್ಯ ಇದ್ರು. ಹಾಗಾದರೆ ಸರ್ ಸೆಕೆಂಡ್ ಹ್ಯಾಂಡ್ ಇಲ್ವಾ? ಅವನನ್ನು ನೋಡಿ ಒಂದು ಸಲೀಸಾಗಿ ಶರಣ್ಯ ಹೇಳಿದ್ಲು. ಹೇಳಿ ಮುಗಿಸಿದ ಮೇಲೆ ಶರಣ್ಯಾಗಿ ತಾನು ಮಾಡಿದ ಎಡವಟ್ಟರ್ಥ ಆದದ್ದು. ತಕ್ಷಣ ಸಂಜಯ್ ಶರಣ್ಯನ ಕೈಗೆ ಜೋರಾಗಿ ಚಿವುಟ್ತ. ಆಮೇಲೆ ಅವಳನ್ನ ನೋಡಿ ಕಣ್ಣು ಬಿಟ್ಟ. ಆಗಲೇ ಅವಳಿಗೆ ತಾನೇನು ಹೇಳಿದೆ ಅನ್ನೋ ಪ್ರಜ್ಞೆ ಬಂತು. ಶರಣ್ಯ ತಲೆ ಎತ್ತಿ ನೋಡಿದಾಗ ಅವಳನ್ನ ಗಂಭೀರವಾಗಿ ನೋಡ್ತಿರೋ ರುದ್ರ ಕಂಡ. ಅಯ್ಯೋ, ನಾನು ಸರ್ಗಂದಿದ್ದಲ್ಲ, ಅದು ಅದು ಈ ಕಾರು ಸೆಕೆಂಡ್ ಹ್ಯಾಂಡ್ ಅಂತ ಹೇಳಿದ್ದು, ಮುಖದಲ್ಲಿ ನಗು ತಂದ್ಕೊಂಡು ಶರಣ್ಯ ಹೇಳಿದ್ಲು. ರುದ್ರ ಒಮ್ಮೆ ಕರಗಸ ಧ್ವನಿಯಲ್ಲಿ ಹ್ಞೂ ಅಂದಮೇಲೆ ಡ್ರೈವಿಂಗ್ ಕಡೆ ಗಮನ ಕೊಟ್ಟ. ಶರಣ್ಯಾಳ ಮಾತುಗಳನ್ನೆಲ್ಲ ಕೇಳಿ ಪಕ್ಕದಲ್ಲೇ ಕೂತಿದ್ದ ಸಂಜಯ್ ಅವಳನ್ನ ಕಣ್ಣರಳಿಸಿ ನೋಡ್ತಿದ್ದಾನೆ. ಶರಣ್ಯ ಅವಳನ್ನ ನೋಡಿ ತಪ್ಪಾಗೋಯ್ತು ಅನ್ನೋ ಎಕ್ಸ್ಪ್ರೆಷನ್ ಹಾಕ್ತಿದ್ದಾಳೆ. ಆದರೆ ಶರಣ್ಯಾಳ ಉತ್ತರ ಕೇಳಿ ತನಗೆ ಬಂದ ನಗುವನ್ನು ಹತ್ತಿಕ್ಕಿ ಕೂತಿದ್ಲು ರಂಜನಿ. ರುದ್ರ ಆಮೇಲೆ ಏನು ಮಾತಾಡ್ದೆ ಡ್ರೈವಿಂಗ್ ಕಡೆ ಮಾತ್ರ ಗಮನ ಹರಿಸ್ದ. ಒಂದು ಕ್ಷಣ ರಂಜನಿ ರುದ್ರನನ್ನೇ ನೋಡ್ತಾ ನಿಂತ್ಲು. ಹಳೆ ಸ್ವಭಾವವಾಗಿದ್ದರೆ ಶರಣ್ಯಾಳನ್ನು ಆಗಲೇ ಹೊರಗಾಕ್ತಿದ್ದ. ಅದು ಸಾಲದೆ ಬಾಯಿಗೆ ಬಂದಂತೆ ಬೈತಿದ್ದ. ಒಂದು ನಗುವಿನೊಂದಿಗೆ ರಂಜನಿ ನೆನಪಿಸ್ಕೊಂಡ್ಲು. ಸರ್, ವೈಫ್ನ ಯಾಕೆ ಕರ್ಕೊಂಡು ಬಂದಿಲ್ಲ? ತನಗೆ ಇನ್ನೂ ಸುಮ್ಮನಿರಲು ಸಾಧ್ಯ ಇಲ್ಲ ಅಂತ ಅನ್ನಿಸ್ದಾಗ ಶರಣ್ಯ ಮತ್ತೆ ಕೇಳಿದ್ಲು. ಅವಳನ್ನ ಒಮ್ಮೆ ಕಠಿಣವಾಗಿ ನೋಡಿದ ನಂತರ ಅವನು ಸ್ಟೀರಿಂಗ್ ಮೇಲೆ ಕೈಗಳನ್ನ ಬಿಗಿಯಾಗೊತ್ತ. ರುದ್ರ ಅದನ್ನು ಕೇಳಿದವನಂತೆ ಕುಳಿತಿದ್ರು ಶರಣ್ಯ ಬಿಡೋ ಹಾಗಿಲ್ಲ. ಯಾಕೆ ಸರ್ ಮೇಡಮ್ ಬಂದಿಲ್ಲ? ಸಂಜಯ್ ಕೂಡ ಶರಣ್ಯಾಳನ್ನೇ ನೋಡ್ತಿದ್ದಾನೆ. ಓ ದೇವರೇ, ಇವಳು ನನಗೆ ಹೊಡೆತ ಕೊಡಿಸ್ತಾಳೆ. ಸಂಜಯ್ ರುದ್ರನನ್ನು ಒಮ್ಮೆ ನೋಡಿ ಮನಸ್ಸಿನಲ್ಲೆಲ್ಲ ದೇವರುಗಳನ್ನ ಪ್ರಾರ್ಥಿಸ್ದ. ರುದ್ರನ ಮುಖ ಕೋಪದಿಂದ ಕೆಂಪಾಗಿದೆ. ಅವಳ ಈ ರೀತಿಯ ಪ್ರಶ್ನೆಗಳು ಅವನಿಗೆ ಇಷ್ಟ ಆಗ್ತಿಲ್ಲ ಎಂಬುದು ಸ್ಪಷ್ಟವಾಗಿತ್ತು. ಹ್ಞೂ, ಈ ಹುಡುಗಿಗೆ ಏನೇನು ತಿಳಿಬೇಕು? ಅವಳ ಮನಸ್ಸಿನಲ್ಲಿ ಬೈದ ನಂತರ ರುದ್ರ ಶರಣ್ಯಾಳನ್ನು ನೋಡಿ ಹೇಳ್ದ, ನಾವೀಗ ಒಟ್ಟಿಗೆ ವಾಸಿಸ್ತಿಲ್ಲ. ಅಯ್ಯೋ, ಅದೇನಕ್ಕೆ ಸರ್? ಶರಣ್ಯ ಮುಂದಿನ ಪ್ರಶ್ನೆ ಕೇಳೋ ಮುನ್ನವೇ ರುದ್ರನ ಉತ್ತರ ಬಂತು. ಒಂದು ಲಿಫ್ಟ್ ಕೊಟ್ಟೆ ಅಂತ ಭಾವಿಸಿ ನನ್ನ ಜಾತಕ ಮತ್ತು ಕುಟುಂಬದ ಹೆಸರನ್ನೆಲ್ಲ ನಿನಗೆ ಒಪ್ಪಿಸ್ಬೇಕಾ? ಅವನೊಳಗಿದ್ದ ರಾಕ್ಷಸ ಅಷ್ಟರಲ್ಲೇ ಎಚ್ಚರಗೊಂಡಿದ್ದ. ಅವನ ಕಿರುಚಾಟಕ್ಕೆ ಸಂಜಯ್ ಮತ್ತು ಶರಣ್ಯ ಬೆಚ್ಚಿ ಬಿದ್ದರು. ಆಗಲೇ ಅವನ ಕೆಂಪಾದ ಕಣ್ಣುಗಳು ಮತ್ತು ಬಿಗಿಯಾದ ಮುಖ ಅವರ ಗಮನಕ್ಕೆ ಬಂದಿದ್ದು. ಅವನ ಆ ರೂಪ ಕಂಡು ಇಬ್ಬರು ಎದುರಿ ನಡುಗ್ತಿದ್ದಾರೆ. ರಂಜಿನಿ ಮಾತ್ರ ಇದನ್ನೆಲ್ಲ ನಾನು ಎಷ್ಟು ಕಂಡಿಲ್ಲ ಅನ್ನೋ ಹಾವಭಾವದಲ್ಲಿದ್ದಾಳೆ. ಸರ್, ನಾನು ಶರಣ್ಯ ಏನಾದರೂ ಹೇಳೋ ಮುಂಚೆ ಅವನು ಜೋರಾಗಿ ಕಿರ್ಚ್ತಾ ಕಾರ್ ಬ್ರೇಕ್ ಹಾಕಿ ನಿಲ್ಲಿಸ್ತಾ. ಅವರು ತಲೆ ಎತ್ತಿ ನೋಡಿದಾಗ ಆಫೀಸ್ ತಲುಪಿದ್ದೇವೆಂದು ತಿಳಿಯಿತು. ಇಬ್ಬರು ಬೇಗ ಪ್ರಾಣ ಉಳಿಸ್ಕೊಳ್ಳಲು ಇಳಿದು ಓಡಿದ್ರು. ಅವ್ರ ನೋಟ ಕಂಡು ಬಂದು ತನ್ನ ನಗುವನ್ನು ರಂಜನಿ ಕಷ್ಟಪಟ್ಟು ಹತ್ತಿಕ್ಕದ್ಲು. ನಂತರ ರುದ್ರನನ್ನ ನೋಡದೆ ಕಾರ್ನಿಂದ ಹೊರಕಿಳಿದ್ಲು. ಆದರೆ ಇಳಿಯೋ ಮುನ್ನ ಅವಳ ಕೈಗೊಂದು ಹಿಡಿತ ಬಿತ್ತು. ಅದು ಯಾರದ್ದು ಅಂತ ಅವಳಿಗೆ ಊಹಿಸಬೇಕಾಗಿರಲಿಲ್ಲ. ಎಲ್ಲಿ ನೀನು ಇಷ್ಟು ಅವಸರದಲ್ಲಿ ಹೋಗ್ತಿದ್ಯಾ? ನಿನ್ನನ್ನು ಒಬ್ಬಳೇ ಸಿಗುವಂತೆ ಮಾಡಲು ನಾನು ನಮ್ಮ ಗಾಡಿ ಗಾಳಿ ತೆಗೆದು ಹಾಕಿದ್ದೀರಿ ಅಲ್ವಾ? ಅವನು ಪೂರ್ತಿಗೊಳಿಸಲು ಬಿಡದೆ ರಂಜನಿ ಮಧ್ಯದಲ್ಲಿ ಹೇಳಿದ್ಲು. ತಕ್ಷಣ ಒಮ್ಮೆ ಬೆಚ್ಚಿಬಿದ್ರು. ಇನ್ನು ರಂಜನಿ ಮುಂದೆ ತಕ್ಕೊಟ್ರೆ ಸರಿಯಾಗಲ್ಲ ಅಂತ ಅನ್ನಿಸ್ದಾಗ ರುದ್ರ ಗಂಭೀರವಾಗಿ ನಿಂತ. ಹೌದು, ನಾನೇ ನಿಮ್ಮ ಗಾಡಿ ಗಾಳಿ ತೆಗೆದಿದ್ದು. ನಾನು ಹಾಗೆ ಮಾಡದಿದ್ರೆ ಇಂದು ನೀನು ನನ್ನ ಜೊತೆ ಕಾರ್ನಲ್ಲಿ ಹತ್ತುತ್ತಿದ್ಯಾ? ರಂಜನಿಯನ್ನು ನೋಡಿ ಕೈ ಕಟ್ಕೊಂಡು ರುದ್ರ ಕೇಳ್ದ. ಆದರೆ ಅವನನ್ನೇ ಕಣ್ಣಿಕ್ಕದೆ ನೋಡ್ತಾ ನಿಂತಿದ್ದಾಳು ರಂಜನಿ. ಎಂದಿಗೂ ಅವನು ಆ ವಿಷಯವನ್ನು ಒಪ್ಕೊಳ್ತಾನೆ ಅಂತ ಅವಳು ಕನಸಲ್ಲೂ ಭಾವಿಸಿರಲಿಲ್ಲ. ಆದರೆ ಈಗ ಅವನು ಬಹಳ ಬದಲಾಗಿದ್ದಾನೆ. ಅವಳ ಅಚ್ಚರಿಯಿಂದ ಅವನನ್ನು ನೋಡ್ತಾ ನಿಂತಲು. ನಿಜಕ್ಕೂ ನಿಮಗೇನಾಗಿದೆ? ತಿಂಗಳುಗಳ ನಂತರ ನನ್ನನ್ನು ಹುಡ್ಕೊಂಡು ಬರ್ತೀರಿ, ನನ್ನ ಉಡುಗೊರೆ ಕೊಡ್ತೀರಿ, ನಮ್ಮ ಗಾಡಿ ಗಾಳಿ ತೆಗಿತೀರಿ, ಆಮೇಲೆ ಒಂದು ಲಿಫ್ಟು ನಾಟಕ, ಯಾಕಿದೆಲ್ಲ ನನ್ನ ಮರಳಿ ಕರ್ಕೊಂಡು ಹೋಗೋದಕ್ಕ?
ಅವನನ್ನು ನೋಡಿ ಗಂಭೀರವಾಗಿ ಕೇಳಿದಾಗ ಅವಳಿಗೆ ಬೇಕಾದ ಉತ್ತರವೂ ಬಂತು. ಹೌದು, ನಿನ್ನನ್ನು ಮರಳಿ ಕರ್ಕೊಂಡು ಹೋಗೋದಕ್ಕೆ ಮಾತ್ರ. ಯಾಕೆ ರಂಜನಿ, ನೀನು ನಿನ್ನ ಯಜಮಾನ್ರನ್ನ ಹೀಗೆ ಕಷ್ಟಪಡಿಸ್ತಿದ್ಯಾ? ಬೇಗ ನನ್ನ ಜೊತೆ ಬರೋದಕ್ಕೆ ನೋಡು. ನಮ್ಮ ಒಳ್ಳೆ ಕ್ಷಣಗಳನ್ನ ಹೀಗೆ ಹಾಳು ಮಾಡಬೇಕಾ? ಅವಳನ್ನ ನೋಡಿ ಕಳ್ಳ ನಗುವಿನೊಂದಿಗೆ ಒಂದು ಕಣ್ಣು ಹೊಡೆದು ನಗ್ತಾ ರುದ್ರ ಹೇಳಿದಾಗ ರಂಜನಿ ಬೇಗ ಅವನಿಂದ ಕಣ್ಸರಿಸಿದ್ಲು. ನೀವು ಏನು ಮಾಡಿದ್ರೂ ನಾನು ನಿಮ್ಮ ಜೊತೆ ಬರಲ್ಲ. ಅವನನ್ನು ನೋಡಿ ಗಂಭೀರವಾಗಿ ರಂಜನಿ ಉತ್ತರ ಕೊಟ್ಲು. ಅವಳ ಮುಖದ ಭಾವ ಕಂಡು ರುದ್ರ ಒಮ್ಮೆ ಹೀಯಾಳಿಸಿ ನಕ್ಕ. ನೋಡೋಣ ಹೆಂಡತಿ, ನಾನಿಲ್ಲಿಂದ ಹೋಗುವಾಗ ನನ್ನ ಜೊತೆ ನನ್ನ ಹೆಂಡತಿ ಇರ್ತಾಳೆ, ರುದ್ರ ಆತ್ಮವಿಶ್ವಾಸದಿಂದ ಹೇಳ್ದ. ಹಾಗಾದರೆ ನೀವು ಬೇರೆ ಮದುವೆ ಮಾಡ್ಕೊಳ್ಳೋದಕ್ಕೆ ಸಿದ್ಧರಾಗಿ. ನಾನು ರಂಜನಿ ಹೇಳಿ ಮುಗಿಸೋ ಮೊದಲೇ ಅವಳ ಕೆನ್ನೆಯನ್ನು ಹಿಡಿದು ಅವಳ ಕೆಳತುಟಿಯನ್ನು ತನ್ನ ಬಾಯೊಳಗೆ ಹಾಕೊಂಡಿದ್ದ ಅವನು. ರಂಜನಿ ಕಣ್ಣುಗಳು ಅರಳಿದ್ವು. ಅಂತಹ ಒಂದು ಪರಿಸ್ಥಿತಿನ ಅವಳು ನಿರೀಕ್ಷಿಸಿರಲಿಲ್ಲ. ರುದ್ರನ ಕೈ ಅವಳ ಟಾಪನ್ನು ಮೇಲೆತ್ತಿ ಸೊಂಟದ ಮೇಲೆ ಬಿಗಿಯಾಯಿತು. ರಂಜನಿ ಒಮ್ಮೆ ಮೇಲೆ ಕೆದ್ದಾಗ ಅವನ ಕೈ ಅವಳ ಎದೆಯತ್ತ ಹೋಯಿತು. ಅದು ತಿಳಿತಿದ್ದಂತೆ ರಂಜನಿ ಒಮ್ಮೆ ಒದ್ದಾಡಿದ್ಲು. ಆದರೆ ಮತ್ತೊಮ್ಮೆ ಅವಳ ಸೊಂಟದ ಮೇಲೆ ಕೈ ಒತ್ತಿದ ನಂತರ ಅವಳ ಕೆಳತುಟಿಯನ್ನು ಕಚ್ಚಿದ ರುದ್ರ ತನ್ನ ತುಟಿ ಮೇಲೆ ಬೀಳುವ ಅವನ ಹಲ್ಲಿನ ನೋವು ಅರಿತು ಕೂಡಲೇ ರಂಜನಿ ಅವನನ್ನು ಹಿಂದಕ್ಕೆ ತಳೆದ್ಲು. ತನ್ನ ತುಟಿಯಲ್ಲಿ ಆಗ್ತಿರೋ ಉರಿಯನ್ನು ಮುಟ್ಟಿ ನೋಡಿದಾಗ ಅಲ್ಲಿ ರಕ್ತ ಬಂದಿದೆ ಅಂತ ರಂಜನಿಗೆ ತಿಳಿಯಿತು. ಅವಳು ಕೋಪದಿಂದ ರುದ್ರನನ್ನು ತಲೆ ಎತ್ತಿ ನೋಡಿದ್ಲು. ಆದರೆ ಗಂಭೀರವಾಗಿ ಅವನು ಅವಳಿಗೆ ಹೇಳ್ದ, ಇನ್ನು ಮುಂದೆ ಈ ರೀತಿ ಏನಾದರೂ ಹೇಳುವಾಗ ಈಗ ಕೊಟ್ಟದ್ದು ನೆನಪಿರಲಿ, ಇನ್ನು ಮುಂದೆ ಇದು ಪುನರಾವರ್ತನೆ ಆದರೆ ನಾನು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಮೊದಲು ಗಂಭೀರವಾಗಿ ಹೇಳಿದ್ರು ಕೊನೆಯ ಮಾತುಗಳಲ್ಲಿ ಅವನ ತುಟಿಯಲ್ಲಿ ಒಂದು ಕಳ್ಳ ನಗು ಇತ್ತು. ರಂಜನಿ ಕಣ್ಣೆತ್ತಿ ಅವನನ್ನೇ ನೋಡ್ತಾ ನಿಂತಳು. ಕ್ಷಣಾರ್ಧದಲ್ಲಿ ನಡೆದು ಹೋದ ಪ್ರತಿಯೊಂದು ವಿಷಯವೂ ರಂಜನಿ ಮನಸ್ಸಿಗೆ ಬಂತು. ರುದ್ರನ ಮನೆಯಲ್ಲಿದ್ದಾಗಲೂ ಹೀಗೆ ಹತ್ತಿರ ಸೇರಿಸ್ಕೊಂಡಿದ್ದಾನೆ, ಚುಂಬನಗಳಿಂದ ಮುಚ್ಚಿದ್ದಾನೆ. ಆದರೆ ಅಂದೆಲ್ಲ ಆ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿಯಲು ಬಿಟ್ಟಿರಲಿಲ್ಲ. ಅಂದು ಒಬ್ಬ ಕೆಲಸದವಳಂತೆ ಅವನ ಮೇಲಿನ ಪ್ರೀತಿಯಲ್ಲಿ ಕುರುಡಿಯಾಗಿ ಎಲ್ಲದಕ್ಕೂ ಒಪ್ಕೊಂಡಿದ್ದೆ. ಆದರೆ ಇಂದು ಇಲ್ಲ, ಇನ್ನು ನಾನು ಆ ರೀತಿ ಇರೋದಕ್ಕೆ ಸಾಧ್ಯ ಇಲ್ಲ. ಕೋಪದಿಂದಲೋ ಸಂಕಟದಿಂದಲೋ ರಂಜನಿ ಕಣ್ಣುಗಳು ಕೆಂಪಾದವು. ಕ್ಷಣಾರ್ಧದಲ್ಲಿ ಅವಳ ಕೈ ರುದ್ರನ ಕೆನ್ನೆಗೆ ಬಾರಿಸ್ತು. ಆಗಿದ್ದೇನು ಅಂತ ತಿಳಿಯಲು ರುದ್ರನಿಗೆ ಕೆಲವು ಸೆಕೆಂಡ್ಗಳು ಬೇಕಾಯಿತು. ಒಂದು ಕ್ಷಣ ತನ್ನ ಕೆನ್ನೆ ಮೇಲೆ ಕೈ ಇಟ್ಟು ರಂಜನಿ ಮುಖವನ್ನು ನೋಡ್ದ. ಇದುವರೆಗೆ ತಾನು ಕಾಣದ ಒಂದು ಭಾವ ಕಣ್ಣುಗಳಲ್ಲಿದೆ. ಈ ಹಿಂದೆ ಕೂಡ ರಂಜನಿನ ಹೀಗೆ ಕಿಸ್ ಮಾಡಿದಾನೆ ಅಂತಿಳಿದ ಭಾವ ಇದು. ಇನ್ಮೇಲೆ ಈ ರೀತಿ ನನ್ನ ಅನುಮತಿ ಇಲ್ಲದೆ ನನ್ನ ದೇಹವನ್ನು ಸ್ಪರ್ಶಿಸಿದ್ರೆ ಎಲ್ಲವನ್ನ ಸಹಿಸಿ ಸುಮ್ಮನಿರೋದಕ್ಕೆ ನಾನು ಹಳೆ ರಂಜನಿ ಅಲ್ಲ. ಅವಳ ಮಾತುಗಳು ಅವನನ್ನು ಯೋಚನೆಯಿಂದ ಎಚ್ಚರಿಸಿದ್ವು. ಅವನು ಅವಳನ್ನು ಒಮ್ಮೆ ನೋಡಿದಾಗ ಅವಳನ್ನು ನೋಡಿ ಕೋಪದಿಂದ ಅಷ್ಟನ್ನು ಹೇಳಿದ ನಂತರ ಅವಳು ಕಾರ್ ತೆರೆದು ಹೊರಗೆ ಹೋದ್ಲು. ರುದ್ರ ಅವಳನ್ನೇ ನೋಡ್ತಾ ನಿಂತ. ಆದರೆ ಅವನ ತುಟಿಯಲ್ಲಿ ಒಂದು ಕಳ್ಳ ನಗು ಇತ್ತು. ನಿನ್ನನ್ನು ಹದ್ದು ಬಸ್ಸಿನಲ್ಲಿಡಲು ನಾನು ಸ್ವಲ್ಪ ಕಷ್ಟಪಡಬೇಕು. ರುದ್ರನ ಕೈಯಿಂದ ಸರಿಯಾಗಿ ಪೆಟ್ಟು ತಿಂದವರಂತೆ ಇಬ್ಬರು ಆಫೀಸ್ ಕಡೆ ನಡೀತಿದ್ದಾರೆ ಸಂಜಯ್ ಮತ್ತು ಶರಣ್ಯ. ನೋಡಲು ಚೆನ್ನಾಗಿದ್ದೇನೆ, ಆದರೆ ಬಾಯಿ ತೆರೆದ್ರೆ ಮುಗೀತು. ನಡೆಯುವ ನಡುವೆ ಶರಣ್ಯ ಗೊಣಗ್ತಾ ಇದ್ಲು. ನೀನು ಯಾರ ಬಗ್ಗೆ ಹೇಳ್ತಿದ್ಯಾ? ಒಂಟಿಯಾಗಿ ಮಾತಾಡ್ತಿರೋ ಶರಣ್ಯಾಳನ್ನು ನೋಡಿ ಸಂಜಯ್ ಕೇಳ್ದ. ನಮ್ಮ ಹೊಸ ಎಮ್ ಡಿ ಇಲ್ವೇ, ಅವನ ಬಗ್ಗೆ ಹೇಳಿದ್ದು.
ನಿನ್ನ ಕೈವಾಡದಿಂದಲೇ ಸಿಕ್ಕಿದ್ದು. ಸುಮ್ಮನೆ ಅನಗತ್ಯ ವಿಷಯಗಳನ್ನ ಕೇಳಿದಕ್ಕಲ್ವೇ? ಶರಣ್ಯಾಳನ್ನು ನೋಡಿ ಸಂಜಯ್ ಹಲ್ಲು ಕಚ್ಚಿದ. ಇವೆಲ್ಲ ಅನಗತ್ಯ ಪ್ರಶ್ನೆಗಳೇ? ಇವೆಲ್ಲ ನಾವು ಅತಿ ಮುಖ್ಯವಾಗಿ ತಿಳ್ಕೊಳ್ಬೇಕಾದ ವಿಷಯಗಳಲ್ವಾ? ಶರಣ್ಯ ಏನೋ ದೊಡ್ಡ ವಿಷಯದಂತೆ ಸಂಜಯ್ಗೆ ಹೇಳಿದ್ಲು. ಆಮೇಲೆ ಹೊಟ್ಟೆ ತುಂಬ ಸಿಕ್ತಲ್ವೇ, ತೃಪ್ತಿಯಾಯ್ತೆ? ಶರಣ್ಯಾಳನ್ನು ನೋಡಿ ಸಂಜಯ್ ಹೀಯಾಳಿಸ್ದ. ಅಲ್ಲ, ರಂಜನಿಯಲ್ಲಿ? ಆಗ ಅವರಿಗೆ ರಂಜನಿ ನೆನಪಾಯಿತು. ಅವಳು ಒಬ್ಬಳೇ ಆ ಕಾಡು ಮೃಗದ ಬಾಯಿಗೆ ಸಿಲುಕೊಂಡಿರಬಹುದು. ಆಫೀಸ್ನಲ್ಲಿ ಅವಸರದ ಕೆಲಸ ನಡೀತಿದೆ. ಆಗ ಅಲ್ಲಿಗೆ ತರುಣ್ ಮತ್ತು ರಾಹುಲ್ ಬಂದರು. ಕ್ಯಾಬಿನ್ ತೆರೆದು ಉಸಿರಾಡ್ತಾ ಒಳಗೆ ಬರ್ತಿರೋನ್ನ ಕಣ್ಣಿಕ್ಕದೆ ನೋಡ್ತಾ ನಿಂತ. ಏನೋ ಇದು, ಈ ರೀತಿನಾ ಕಂಪ್ನಿಗೆ ಬರೋದು? ಬಟ್ಟೆ ಪೂರ್ತಿ ಕೆಸರು ಮತ್ತು ಬೆವರಿನಿಂದ ನಿಂತಿರೋ ಅವ್ರನ್ನ ನೋಡಿ ಮುಖ ಸುಕ್ಕಿಸಿ ಆದಿತ್ಯ ಕೇಳ್ದ. ಆದರೆ ತರುಣ್ ಮತ್ತು ರಾಹುಲ್ ಬಹಳ ಸಿಟ್ಟಿನಲ್ಲಿದ್ದಾರೆ. ನಮಗಿನ್ನಾಗೋದಿಲ್ಲ, ಇಲ್ಲಿ ಕೆಲಸ ಮಾಡೋಗಿಂತ ನಮಗಿಂತ ಹೆಚ್ಚು ಬೆಲೆ ಮತ್ತು ಸಂಬಳ ಇದೆ, ತರುಣ್ ಕೋಪದಿಂದ ಹೇಳ್ದ. ಕಳೆದ ಒಂದು ವಾರದಿಂದ ಸೈಟ್ನಲ್ಲಿ ನಮ್ಮ ಕೈಲಿ ಕೆಲಸ ಮಾಡಿಸ್ತಿದ್ದಾರೆ ಶಂಕರ್ಗೌಡರು. ಇದಕ್ಕಿಂತ ನಮ್ಮನ್ನು ಮನೆಗೆ ಸೇರಿಸ್ಕೊಳ್ಳದೆ ಇರೋದೇ ಲೇಸು. ಅದಾಗಿದ್ದರೆ ರುದ್ರಣ್ಣ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದ, ರಾಹುಲ್ ತನ್ನ ಅಭಿಪ್ರಾಯವನ್ನು ಹೇಳಿದ. ಇದೀಗ ಸಿಕ್ಕಾಕೊಂಡ ಪರಿಸ್ಥಿತಿಯಾಗಿದೆ. ಅವರ ಮಾತು ಮತ್ತು ಭಾವ ಕಂಡು ಆದಿತ್ಯ ನಗ್ತ. ಹೇಗೆ ಅಡ್ಡಾಡ್ತಿದ್ದ ಹುಡುಗರು, ಆದಿತ್ಯ ನಗ್ತಾ ನೆನಪಿಸ್ಕೊಂಡ. ತನ್ನ ಮುಖದ ಮೇಲೆ ನಗು ಮರೆಮಾಚಿ ಆದಿತ್ಯ ಅವರಿಗೆ ವಿಷಯ ಕೇಳ್ದ. ನಾನೀಗ ಏನು ಮಾಡಬೇಕು ಅಂತ ನೀವು ಹೇಳ್ತಿದ್ದೀರಿ? ಮುಖದಲ್ಲಿ ಕೃತಕ ಗಾಂಭೀರ್ಯ ತಂದು ಆದಿತ್ಯ ಕೇಳ್ದ. ಅಣ್ಣ, ತಾತ ಜೊತೆ ಮಾತಾಡಬೇಕು ಮತ್ತು ಇದಕ್ಕೆ ಒಂದು ಪರಿಹಾರ ಮಾಡಿಕೊಡ್ಬೇಕು, ರಾಹುಲ್ ಹೇಳ್ದಾಗ ತರುಣ್ ಕೂಡ ಮಾತನಾಡಲು ಶುರು ಮಾಡ್ದ. ಹೌದು, ಮನೆಗೆ ಸೇರಿಸ್ಕೊಂಡಿದ್ದಾರೆ ಅನ್ನೋ ಹೆಸರು ಮಾತ್ರ ಇದೆ. ಮರ್ಯಾದೆಯಿಂದ ನಿದ್ದೆ ಮಾಡಲು ಕೂಡ ಸಮಯ ಸಿಗ್ತಾ ಇಲ್ಲ. ಕಲ್ಲು ಮತ್ತು ಮಣ್ಣನ್ನು ಕೂಡ ಶಂಕರಗೌಡರು ನಮ್ಮ ಕೈಲಿ ಹೊರಿಸ್ತಿದ್ದಾರೆ. ರಾತ್ರಿ ಮಲಗುವಾಗ ಭಾರಿ ಮೈಕೈ ನೋವು ಬರುತ್ತೆ. ಸತ್ಯ ಹೇಳಬೇಕಂದ್ರೆ ಕೆಲಸ ಮಾಡಿ ಸುಸ್ತಾಗಿದೆ. ಮುಖ ಸೊಟ್ಟಗೆ ಮಾಡಿ ತರುಣ್ ಹೇಳ್ತಾ ಇರೋದನ್ನು ಕೇಳಿ ಆದಿತ್ಯ ಅಷ್ಟರವರೆಗೆ ಹತ್ತಿಕ್ಕಿದ್ದ ನಗು ಹೊರಬಂತು. ತಮ್ಮನ್ನು ನೋಡಿ ನಗ್ತಾ ಇರೋ ಆದಿತ್ಯನನ್ನು ತರುಣ್ ಮತ್ತು ರಾಹುಲ್ ಕೋಪದಿಂದ ಮತ್ತು ಅಸಹಾಯಕತೆಯಿಂದ ನೋಡ್ತಾ ನಿಂತರು. ನಮ್ಮ ಕಷ್ಟ ಹೇಳುವಾಗ ಅಣ್ಣ ಗೇಲಿ ಮಾಡಿ ನಗ್ತಿದ್ದಾರಾ? ತರುಣ್ ಸ್ವಲ್ಪ ಕೋಪದಿಂದ ಆದಿತ್ಯನ ಮೇಲೆ ಕಿರ್ಚ್ದ. ಅದನ್ನು ಕೇಳಿ ಆದಿತ್ಯನ ಮುಖ ಮತ್ತೆ ಕೋಪಗೊಂಡ್ತು. ನನ್ನ ಕೈಲಿ ಏನು ಹೇಳಿಸ್ಬೇಡಿ, ನಾನು ತಿಳಿಯದಂತೆ ಅವನ ಜೊತೆ ಸೇರಿ ಇಷ್ಟೆಲ್ಲ ಮಾಡುವಾಗ ಯೋಚಿಸಬೇಕಿತ್ತು. ಸತ್ಯ ಹೇಳಬೇಕಂದ್ರೆ ರಂಜಿನಿಯನ್ನು ಮದುವೆ ಮಾಡಿಸಿ ಸೇಡ್ ತೀರಿಸ್ಕೊಳ್ಳುವ ಐಡಿಯಾ ಕೊಟ್ಟಿದ್ದು ನೀವೇ ಅಲ್ವಾ ಅಂತ ನನಗನುಮಾನ ಇದೆ. ಅವನ್ನ ನೋಡಿ ಹೇಳಿದಾಗ ಇಬ್ಬರು ಪರಸ್ಪರ ನೋಡ್ತಾ ಬಾಯಿ ಮುಚ್ಚಿ ನಿಂತರು. ಅಣ್ಣ, ಆ ಅಪರಾಧವನ್ನು ನಮ್ಮ ತಲೆ ಕಟ್ಟಬೇಡಿ. ಒಂದು ಸುಳ್ಳು ಕತೆ ಹೇಳಿದ್ದಕ್ಕೆ ಇಷ್ಟೆಲ್ಲ ಅನುಭವಿಸ್ತಿದ್ದೀವಿ, ಇನ್ನು ಸಾಧ್ಯ ಇಲ್ಲ, ತರುಣ್ ಒಂದು ನಿಟ್ಟುಸಿರು ಬಿಟ್ಟು ಹೇಳ್ದ. ಮಾಡಿದ್ದಕ್ಕೆ ಶಿಕ್ಷೆ ಆಯ್ತಲ್ವೇ? ನಾವು ಅದಕ್ಕೆ ಹತ್ರ ಕ್ಷಮೆ ಕೇಳ್ತೀವಿ. ಇನ್ನು ಮುಂದೆ ಆದರೂ ನಿಲ್ಲಿಸಲು ಅಣ್ಣ ತಾತ ಹತ್ರ ಹೇಳಬೇಕು ಪ್ಲೀಸ್. ತನ್ನನ್ನು ನೋಡಿ ದೈನ್ಯದಿಂದ ಕೇಳೋ ರಾಹುಲ್ನನ್ನು ಕಂಡಾಗ ಆದಿತ್ಯನಿಗೆ ಪಶ್ಚಾತ್ತಾಪ ಆಯಿತು. ನಾನು ತಾತ ಜೊತೆ ಮಾತಾಡ್ತೀನಿ, ಈಗಿಬ್ಬರು ಹೋಗಿ, ನಾನು ಫೋನ್ ಮಾಡ್ತೀನಿ. ರಂಜಿನಿಯನ್ನು ಹುಡುಕ್ತಾ ಸಂಜಯ್ ಮತ್ತು ಶರಣ್ಯ ಅಡ್ಡಾಡ್ತಿದ್ದಾರೆ. ಆಗ ಪಾರ್ಕ್ನಿಂದ ಬರ್ತಿರೋ ರಂಜಿನಿಯನ್ನು ಅವರು ಕಂಡ್ರು. ಅವ್ರನ್ನ ಕಂಡ ತಕ್ಷಣ ತುಂಬಿ ಬಂದಿದ್ದ ಕಣ್ಣೀರನ್ನು ರಂಜಿನಿ ಅವ್ರು ಕಾಣದಂತೆ ಒರೆಸ್ಕೊಂಡ್ಲು. ರಂಜಿನಿ, ನೀನು ಎಲ್ಲಿದ್ದೆ? ರಂಜಿನಿ ಹತ್ರ ಬಂದು ಸಂಜಯ್ ವಿಚಾರಿಸ್ದ. ಅದು ನಾನು ಸಾಕು, ಮಾತಾಡಿ ನಿಲ್ಲಲು ಸಮಯ ಇಲ್ಲ, ಬೇಗ ಆಫೀಸ್ಗೆ ಹೋಗೋಣ. ಇಲ್ದಿದ್ರೆ ಆ ಗೇಂಡಾಮೃಗ ನಮ್ಮನ್ನು ಕಚ್ಚಿ ಕೀಳುತ್ತೆ. ಶರಣ್ಯ ಹಾಗೆ ಹೇಳಿದಾಗ ರಂಜಿನಿ ಅವಳನ್ನ ಕೋಪದಿಂದ ಒಮ್ಮೆ ನೋಡಿದ್ಲು. ಏನೇ ಆದರೂ ಸ್ವಂತದ ವಸ್ತು ಅಲ್ವಾ, ಹಾಗಿದ್ದಾಗ ಬೇರೆಯವ್ರು ಏನಾದರೂ ಅಂದರೆ ಸಹಿಸೋದಕ್ಕೆ ಸಾಧ್ಯವೇ? ಅದಕ್ಕೆ ಗೇಂಡಾಮೃಗ ಕಚ್ಚುತ್ತಾ? ಶರಣ್ಯಾಳ ಮಾತು ಕೇಳಿ ಸಂಜಯ್ ಸಂಶಯದಿಂದ ಕೇಳ್ದ. ಹ್ಞೂ, ಕೆಲವು ಕಚ್ಚಿದ್ವೆ, ಶರಣ್ಯ ದೊಡ್ಡ ಆಸಕ್ತಿ ಇಲ್ದವಳಂತೆ ಹೇಳಿದ್ಲು. ಆದರೆ ರುದ್ರನನ್ನು ಉದ್ದೇಶಿಸಿಯೇ ಅವಳು ಹೇಳಿದ್ದು ಅಂತ ನೆನಪಾದಾಗ ರಂಜನಿ ಕೋಪ ಏರ್ತಾ ಹೋಯಿತು. ನೀವಿಬ್ಬರು ಬರ್ತಿದ್ದೀರಾ? ರಂಜನಿ ಕೋಪದಿಂದಲೇ ಕೇಳಿದ್ಲು. ಅವಳ ದಿಢೀರ್ ಬದಲಾವಣೆ ಕಂಡು ಪೆಚ್ಚಾದ ಶರಣ್ಯ ಮುಂದೆ ನಡೆದ್ಲು. ಹಿಂದೆ ಸಂಜಯ್ ಪಂಚ್ ಮಾಡಿ ಎಲ್ಲರೂ ಒಳಗೆ ಹೋದರು. ಆಫೀಸಿನ ಸೀಟ್ನಲ್ಲಿ ಕೂತು ರಂಜನಿ ತನ್ನ ಸಿಸ್ಟಮ್ ಆನ್ ಮಾಡಿ ಕೆಲಸದತ್ತ ತಿರುಗಿದ್ಲು. ಅಷ್ಟರಲ್ಲಿ ಅವಳನ್ನು ರುದ್ರ ತನ್ನ ಕ್ಯಾಬಿನ್ ಕರೆದ. ಸ್ವಲ್ಪ ಸಂಶಯದಿಂದ ನಿಂತ ನಂತರ ಅವಳು ಅವನ ಕ್ಯಾಬಿನ್ ಕಡೆ ನಡೆದ್ಲು. ಬಾಗಿಲು ತಟ್ಟಿದ ಮೇಲೆ ಒಳಗೆ ಬರಲು ಅನುಮತಿ ಸಿಕ್ತು. ರಂಜನಿ ಕ್ಯಾಬಿನ್ ಒಳಗೆ ಹೋದಾಗ ತನ್ನ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಿರೋ ಅವನನ್ನು ಕಂಡ್ಲು. ಅಲ್ಲದಿದ್ರೂ ಎಲ್ಲಿ ಹೋದರೂ ಇದು ಕೈಯಲ್ಲಿ ಇರ್ತದಲ್ವಾ, ಇದೇನು ಇವನ ಎರಡನೇ ಹೆಂಡತಿಯೇ? ಅವನನ್ನು ನೋಡಿ ಹಲ್ಲು ಕಚ್ಚುತ್ತಾ ರಂಜನಿ ಯೋಚಿಸಿದ್ಲು. ತನ್ನ ಮುಂದೆ ನಿಂತಿರೋ ರಂಜನಿಯನ್ನು ಕಂಡು ತನ್ನ ಲ್ಯಾಪ್ಟಾಪ್ ಮುಚ್ಚಿಟ್ಟು ಅವನು ಅವಳನ್ನೇ ನೋಡ್ತಾ ನಿಂತ. ಅಲ್ಲೇ ನಿಲ್ಬೇಡ, ಕೂತ್ಕೋ ಹೆಂಡತಿ, ನಮಗೆ ಸ್ವಲ್ಪ ಮಾತುಕತೆ ಇದೆ. ಅವಳನ್ನ ನೋಡಿ ಒಂದು ಕಣ್ಣು ಹೊಡೆದು ರುದ್ರ ಹೇಳಿದಾಗ ಅವಳು ಅವನನ್ನು ದುರ್ಗುಟ್ಕೊಂಡು ನೋಡಿದ್ಲು. ನನ್ನ ಯಾಕೆ ಕರೆದ್ರಿ? ಅವನನ್ನು ನೋಡಿ ಗಂಭೀರವಾಗಿ ರಂಜನಿ ಕೇಳಿದ್ಲು. ಅವಳನ್ನ ನೋಡಿ ಒಮ್ಮೆ ನಕ್ಕ ಅವನು ತನ್ನ ಸೀಟ್ನಿಂದ ಎದ್ದ. ಅದೋ ಸ್ವಲ್ಪ ಹೊತ್ತಿನಿಂದ ನೀನು ನನಗೆ ಒಂದು ಉಡುಗೊರೆ ನೀಡಿದೆಯಲ್ಲ, ಅದನ್ನು ಮರಳಿ ನೀಡೋದಕ್ಕೆ. ಹಾಗೆ ಹೇಳ್ತಾ ಮತ್ತೆ ಒಂದು ಕಳ್ಳ ನಗುವಿನೊಂದಿಗೆ ರಂಜನಿ ಹತ್ರ ನಡೆದ. ನಡೆಯೋ ನಡುವೆಯೇ ಅವನು ತನ್ನ ಬ್ಲೇಸರ್ ಬಿಚ್ಚಿ ಚೇರ್ ಮೇಲೆ ಹಾಕ್ದ. ಅದರ ಜೊತೆಗೆ ಶರ್ಟ್ನ ಎರಡು ಕೈಗಳನ್ನ ಮೇಲಕ್ಕೇರಿಸ್ದ. ಅವನೇನು ಮಾಡಲಿದ್ದಾನೆ ಅಂತ ತಿಳಿಯದೆ ಅವಳು ಅಲ್ಲಿ ನಿಂತು ನಡುಗೋದಕ್ಕೆ ಶುರುವಾದ್ಲು. ಅವನನ್ನೇ ಭಯದಿಂದ ನೋಡಿ ಎರಡಡಿ ಹಿಂದೆ ಇಟ್ಟ ಅವಳನ್ನು ಕಂಡು ಅವನ ತುಟಿಗಳಲ್ಲಿ ಕುಚೇಷ್ಟೆ ನಗು ಮೂಡ್ತು. ಅವಳನ್ನ ನೋಡುತ್ತಲೇ ಅವನು ತನ್ನ ಶರ್ಟ್ನ ಬಟನ್ಗಳನ್ನ ಒಂದೊಂದಾಗಿ ಬಿಚ್ಚೋದಕ್ಕೆ ಶುರು ಮಾಡ್ದ. ಅದರೊಂದಿಗೆ ಭಯದಿಂದ ಹಿಂದಕ್ಕೆ ಹೋಗೋ ಅವಳ ನಡಿಗೆ ವೇಗ ಹೆಚ್ಚಿತು. ರುದ್ರ ನಡೆದು ಅವಳ ಹತ್ರ ಬಂದು ನಿಂತಾಗ ರಂಜಿನಿ ಗಾಬರಿಯಿಂದ ಹಿಂದಕ್ಕೆ ಹೋದ್ಲು. ಆದರೆ ಇನ್ನು ಹಿಂದೆ ಹೋಗಲು ಜಾಗ ಇಲ್ಲ ಅಂತ ಅವಳಿಗೆ ತಿಳಿಯಿತು. ಅವಳು ಗೋಡೆಗೆ ತಾಗಿದ್ಲು. ತಕ್ಷಣ ತನ್ನ ಪೂರ್ತಿ ಭಾರವನ್ನು ಅವಳ ಮೇಲೆ ಹಾಕ್ತಾ ಅವನು ಅವಳ ಹತ್ರ ನಿಂತ. ಅವಳ ನಡುಗೋ ತುಟಿಗಳತ್ತ ಮತ್ತು ಬೆವರ್ತಿರೋ ಮೂಗಿನತ್ತ ಅವನು ನೋಡ್ತಾ ನಿಂತ. ರಂಜಿನಿ ಒಂದು ಕ್ಷಣ ಅವನನ್ನೇ ನೋಡ್ತಾ ನಿಂತಳು. ಆ ಸಮಯದಲ್ಲಿ ಅವನ ಕಣ್ಣುಗಳಲ್ಲಿ ಸಿಲುಕಿಬಿದ್ದ ಅವಳನ್ನ ನೋಡಿ ಒಮ್ಮೆ ನಕ್ಕು ರುದ್ರ ತನ್ನ ಪಾಕೆಟ್ನಿಂದ ಒಂದು ಲೆಟರ್ ತೆಗೆದು ಅವಳ ಕೈಗೆ ಇಟ್ಟ. ತಕ್ಷಣ ತನ್ನ ಕೈಗೇನೋ ಇಟ್ಟದನ್ನು ಕಂಡು ರಂಜಿನಿ ಅವನಿಂದ ನೋಟ ಬದಲಿಸಿ ಗಾಬರಿಯಿಂದ ಕೈಯತ್ತ ನೋಡಿದ್ಲು. ತನ್ನ ಕೈಯಲ್ಲಿದ್ದ ಪೇಪರ್ ಮತ್ತು ಅವನ ಮುಖದತ್ತ ಸಂಶಯದಿಂದ ನೋಡ್ತಾ ನಿಂತಳು. ಅದನ್ನು ತೆರೆದು ನೋಡು ಹೆಂಡತಿ. ಅವನ ಮಾತು ಅವಳನ್ನ ಯೋಚನೆಯಿಂದ ಎಚ್ಚರಿಸ್ತು. ಅವನನ್ನು ಒಮ್ಮೆ ನೋಡಿದ ನಂತರ ರಂಜನಿ ಆ ಪೇಪರ್ ತೆರೆದು ನೋಡಿದ್ಲು. ಅದನ್ನು ಓದ್ತಿದ್ದಂತೆ ಬದಲಾಗೋ ಅವಳ ಮುಖದ ಭಾವಗಳನ್ನ ಅವನು ನೋಡ್ತಾ ನಿಂತ.
ಅದರಲ್ಲಿನ ಪ್ರತಿಯೊಂದು ಪದವನ್ನು ರಂಜನಿ ಸೂಕ್ಷ್ಮವಾಗಿ ಓದಿದ್ಲು. ನಂತರ ಕೋಪದಿಂದ ಆ ಪೇಪರನ್ನು ಅವನ ಕೈಗೆ ನೀಡಿದ್ಲು. ನಿಮ್ಮ ಪಿ ಆಗಿ ಕೆಲಸ ಮಾಡಲು ನನಗೆ ಇಷ್ಟ ಇಲ್ಲ, ಅದಕ್ಕೆ ಬೇರೆ ಯಾರನ್ನಾದರೂ ಹುಡುಕಿ. ಅವನನ್ನು ನೋಡಿ ಅದೇ ಕೋಪದಿಂದ ರಂಜನಿ ಹೇಳಿದ ನಂತರ ಅವನನ್ನು ದಾಟಿ ಹೋಗಲು ಶುರು ಮಾಡಿದ್ಲು. ಆದರೆ ಅಷ್ಟರಲ್ಲೇ ಅವಳ ಕೈ ಅವನ ಹಿಡಿತಕ್ಕೆ ಸಿಕ್ತು. ಹಾಗೆ ಹೋಗಲು ಸಾಧ್ಯ ಇಲ್ಲ ಹೆಂಡ್ತಿ, ನೀನು ಸಹಿ ಹಾಕೊಟ್ಟು ಒಂದು ಬಾಂಡ್ ಇದೆ ನನ್ನ ಕೈಯಲ್ಲಿ. ನೀನಿಲ್ಲಿ ಜಾಯ್ನ್ ಆದರೆ ಎರಡು ವರ್ಷದವರೆಗೆ ನಾನು ನಿನ್ನ ಕೆಲಸದಿಂದ ತೆಗೆಯೋವರೆಗೆ ನಿನಗಿಲ್ಲಿಂದ ಹೋಗೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಹೋಗಬೇಕಂದ್ರೆ ನಾನು ಕೇಳೋ ಹಣ ನೀಡಬೇಕು. ಅವಳನ್ನ ನೋಡಿ ನಗ್ತಾ ರುದ್ರ ಹೇಳಿದಾಗ ಅವಳ ಕಣ್ಣುಗಳು ತುಂಬಿ ಹರಿತಾ ಇದ್ವು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.